ಯಲಹಂಕ ಕ್ಷೇತ್ರದಲ್ಲಿ ಆರ್‌ಸಿಬಿ ತಂಡದವರಿಂದ ಅಭಿವೃದ್ಧಿಪಡಿಸಲಾಗಿದ್ದ ಯಲಹಂಕ ಕ್ಷೇತ್ರದ ಇಟ್ಗಲ್ಪುರ ಗ್ರಾಮದ ಕೆರೆ ಮತ್ತು ಸಾದೇನಹಳ್ಳಿ ಗ್ರಾಮದ ಕೆರೆಗಳನ್ನು ಆರ್‌ಸಿಬಿ ತಂಡದ ಶ್ರೀ ರಾಜೇಶ್ ಮೆನನ್ ರವರು ಮತ್ತು ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್.ಆರ್. ವಿಶ್ವನಾಥ್ ರವರ ಮೂಲಕ ರಾಜಾನುಕುಂಟೆ ಗ್ರಾಮ ಪಂಚಾಯಿತಿಗೆ ಶನಿವಾರ ಹಸ್ತಾಂತರ ಮಾಡಿದರು. ನಂತರ ಈ ಕುರಿತು ಸನ್ಮಾನ್ಯ ಶ್ರೀ ಎಸ್.ಆರ್. ವಿಶ್ವನಾಥ್ ರವರು ಮಾತನಾಡಿ, ಆರ್‌ಸಿಬಿ ತಂಡವು ತಮ್ಮ ಸಿಎಸ್ಆರ್ ನಿಧಿಯಡಿ 1 ಕೋಟಿ ರೂಪಾಯಿ 15 ಲಕ್ಷ ವೆಚ್ಚ ಮಾಡಿ ಇಟ್ಗಲ್ಪುರ ಮತ್ತು ಸಾದೇನಹಳ್ಳಿ ಕೆರೆಗಳನ್ನು ಇಂದು ಹಸ್ತಾಂತರ ಮಾಡಿರುವುದು ಸಂತೋಷದ ಸಂಗತಿ. ಈ ಮಹತ್ವದ ಕಾರ್ಯಕ್ಕಾಗಿ ಆರ್‌ಸಿಬಿಗೆ ಯಲಹಂಕ ಕ್ಷೇತ್ರದ ನಾಗರಿಕರ ಪರವಾಗಿ ಧನ್ಯವಾದ ತಿಳಿಸಲಿಚ್ಛಿಸುತ್ತೇನೆ. ಆರ್‌ಸಿಬಿಯ ಸಾಮಾಜಿಕ ಕಳಕಳಿಯಿಂದಾಗಿ ನಮ್ಮ ಯಲಹಂಕ ಕ್ಷೇತ್ರದ ಎರಡು ಕೆರೆಗಳು ಸ್ವಚ್ಛವಾಗಿದ್ದು, ನಿಜಕ್ಕೂ ಇದೊಂದು ಶ್ಲಾಘನೀಯ ಕಾರ್ಯವಾಗಿದೆ. ಇದೇ ರೀತಿಯಲ್ಲಿ ಇತರೆ ಬಹುರಾಷ್ಟ್ರೀಯ ಕಂಪನಿಗಳು ಪರಿಸರ ಕಾಳಜಿಗೆ ಮುಂದಾದರೆ ಪರಿಸರ ಸಂರಕ್ಷಣೆಗೆ ಒಂದಷ್ಟು ಕೊಡುಗೆ ನೀಡಿದಂತಾಗುತ್ತದೆ. ಈ ಪುಣ್ಯ ಕಾರ್ಯಕ್ಕಾಗಿ ಆರ್‌ಸಿಬಿ ತಂಡಕ್ಕೆ ಹೃತ್ಪೂರ್ವಕ ಧನ್ಯವಾದ ಮತ್ತು ಅಭಿನಂದನೆ ಹೇಳಲಿಚ್ಛಿಸುತ್ತೇನೆ ಎಂದರು. ಇದೇ ಸಂದರ್ಭದಲ್ಲಿ ರಾಜಾನುಕುಂಟೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಚೆನ್ನಮ್ಮ, ರಾಜಾನುಕುಂಟೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಶ್ರೀ ಎಸ್.ಜಿ. ನರಸಿಂಹಮೂರ್ತಿರವರು, ಶ್ರೀ ಎಸ್.ಟಿ.ಡಿ. ಮೂರ್ತಿರವರು, ಬಿಜೆಪಿ ಹಿರಿಯ ಮುಖಂಡರಾದ ಇಟ್ಕಲ್ಪುರ ಶ್ರೀ ಮೋಹನ್ ಕುಮಾರ್ ರವರು, ಯಲಹಂಕದ ಚಿಕ್ಕಬೊಮ್ಮಸಂದ್ರ ಶ್ರೀ ಲೋಕೇಶ್ ಗೌಡ ರವರು, ರಾಜಾನುಕುಂಟೆ ಗ್ರಾಮ ಪಂಚಾಯಿತಿ ಸದಸ್ಯರು, ಬಿಜೆಪಿ ಮುಖಂಡರಾದ ಸಾದೇನಹಳ್ಳಿ ಶ್ರೀ ಚಿಕ್ಕಣ್ಣರವರು, ರಾಜಾನುಕುಂಟೆ ಶ್ರೀ ಸೋಮಶೇಖರ್ ರವರು, ಬಿಜೆಪಿ ಯುವ ಮುಖಂಡ ಸಾದೇನಹಳ್ಳಿ ಶ್ರೀ ಪ್ರಕಾಶ್ ಗೌಡರವರು, ಗ್ರಾಮದ ಹಿರಿಯ ಮುಖಂಡ ಶ್ರೀ ಅಪ್ಪಣ್ಣಗೌಡ, ಪಿಡಿಒ ಶ್ರೀ ನಾಗರಾಜ್ ರವರು ಸೇರಿದಂತೆ ಗ್ರಾಮ ಪಂಚಾಯಿತಿ ಸದಸ್ಯರು, ಸಿಬ್ಬಂದಿ ವರ್ಗದವರು ಹಾಗೂ ಇಟ್ಗಲ್ಪುರ ಮುಖಂಡರು, ಗ್ರಾಮಸ್ಥರು ಮತ್ತು ಸಾದೇನಹಳ್ಳಿ ಮುಖಂಡರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ರಾಜಾನುಕುಂಟೆ ಗ್ರಾಮ ಪಂಚಾಯಿತಿಯ ಇಟ್ಕಲ್ಪುರ ಮತ್ತು ಸಾದೇನಹಳ್ಳಿಯ ಕೆರೆಗಳನ್ನು ಅಭಿವೃದ್ಧಿ ಮಾಡೋದಕ್ಕೆ ನಮ್ಮ ಕ್ರಿಕೆಟ್ ಸಂಸ್ಥೆಯ ಭಾಗವಾದಂಥ ಆರ್‌ಸಿಬಿ, ಅದರ ಮುಖ್ಯಸ್ಥರಾದಂಥ ರಾಜೇಶ್ ಮೆನನ್ ಮತ್ತು ಅವರ ಇಡೀ ತಂಡ ನನ್ನ ಕ್ಷೇತ್ರದ ಎರಡು ಕೆರೆಗಳನ್ನು ಅಭಿವೃದ್ಧಿ ಮಾಡೋದಕ್ಕೋಸ್ಕರ ಆಯ್ಕೆ ಮಾಡಿದರು. ಯಾಕಂದರೆ ಇವತ್ತು ಕ್ರಿಕೆಟ್ ಅಂದರೆ ಬರೀ ದುಡ್ಡು ಮಾಡೋದು, ಹೆಸರು ಮಾಡೋದು ಅಂತೇಳಿ ನಾವೆಲ್ಲ ಅಂದ್ಕೊಂಡಿರ್ತಕ್ಕಂಥದ್ದು. ಅಂಥ ಸಂದರ್ಭದಲ್ಲಿ ಆ ಬಂದಂಥ ಲಾಭಾಂಶದಲ್ಲಿ ಒಂದು ಸ್ವಲ್ಪವನ್ನು ನಾವು ಗ್ರಾಮೀಣ ಪ್ರದೇಶದ ಕೆರೆಗಳನ್ನು ಅಭಿವೃದ್ಧಿ ಮಾಡಬೇಕು ಅಂತೇಳಿ ಕಳೆದ ವರ್ಷ ಪ್ರಾರಂಭ ಮಾಡಿ ಇವತ್ತು ಅದನ್ನು ಗ್ರಾಮ ಪಂಚಾಯತಿಗೆ ಅಧಿಕೃತವಾಗಿ ಹಸ್ತಾಂತರವನ್ನು ಮಾಡ್ತಾ ಇದ್ದಾರೆ. ಇನ್ನು ನಮ್ಮ ಜವಾಬ್ದಾರಿ, ನಮ್ಮ ಗ್ರಾಮಸ್ಥರ ಜವಾಬ್ದಾರಿ, ನಮ್ಮ ಜನಪ್ರತಿನಿಧಿಗಳ ಜವಾಬ್ದಾರಿ ಈ ಕೆರೆಯನ್ನು ಉಳಿಸ್ಕೊಂಡು ಹೋಗ್ತಕ್ಕಂಥದ್ದು. ಅತ್ಯಂತ ಸ್ತುತ್ಯಾರ್ಹವಾದಂಥ ಕೆಲಸವನ್ನು ಮಾಡಿದ್ದಾರೆ. ಯಾಕಂದರೆ ಒಂದು ರೋಡ್ ಇಲ್ಲ ಅಂದರೂ ಕೂಡ ನಾವು ಹೆಂಗೋ ನಡ್ಕೊಂಡು ಓಡಾಡ್ಬೋದು.
ಆದರೆ ಒಂದು ಕೆರೆ ಇಲ್ಲ ಅಂತಂದರೆ, ನೀರಿಲ್ಲ ಅಂತಂದರೆ ಭಾಳ ಕಷ್ಟ. ಮುಂದಿನ ದಿನಗಳಲ್ಲಿ ನಮ್ಮ ಜನಸಂಖ್ಯೆ ಏನು ಕಡಿಮೆ ಆಗಲ್ಲ, ಜಾಸ್ತಿ ಆಗ್ತಾ ಇರ್ತದೆ. ಆದರೆ ಇರ್ತಕ್ಕಂಥ ಜನಗಳಿಗೆ ನೀರನ್ನು ಉಣಬಡಿಸ್ಬೇಕು ಅಂತಂದರೆ ಬೋರ್ವೆಲ್ ಮೇಲೆ ಡಿಪೆಂಡ್ ಆಗಿದ್ದೀವಿ. ಬೋರ್ವೆಲ್ಗೆ ರೀಚಾರ್ಜ್ ಆಗಬೇಕು ಅಂದರೆ ಮಳೆ ನೀರನ್ನು ಕೆರೆಗಳಲ್ಲಿ ಸಂಗ್ರಹ ಮಾಡಬೇಕು. ಅದು ಇಂಗಿ ಬೋರ್ವೆಲ್ಗಳಲ್ಲಿ ಬರ್ತಕ್ಕಂಥದ್ದು. ಸೊ ಈ ಅರಿವನ್ನು ಕೂಡ ಇವತ್ತು ಜನಜಾಗೃತಿಯನ್ನು ಕೂಡ ಈ ಕೆರೆಗಳನ್ನು ಅಭಿವೃದ್ಧಿ ಮಾಡೋದ್ರ ಮುಖಾಂತರ ಮಾಡ್ತಾಯಿದ್ವಿ. ಆರ್‌ಸಿಬಿ ಸಂಸ್ಥೆಯ ಮುಖ್ಯಸ್ಥರಿಗೂ ಮತ್ತು ಎಲ್ಲ ಅವರ ತಂಡದವ್ರಿಗೆ ಒಬ್ಬ ಶಾಸಕನಾಗಿ ಮತ್ತು ಗ್ರಾಮಸ್ಥರ ಪರವಾಗಿ ಅವರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.